ಕಲ್ಯಾಣ ಭಾಗದಲ್ಲಿ ಸೇವೆಯ ಹಾದಿಯಲ್ಲಿ ಆರೋಗ್ಯದ ಹಬ್ಬ. ನಿಂಗನಗೌಡ ಎಸ್ ಲಿಂಗದಹಳ್ಳಿ ಉಚಿತ ಆರೋಗ್ಯ ಸೇವೆ. ಜನಪರ ಸೇವೆಗೆ ಶಾಸಕ ರಾಜಾ ವೇಣುಗೋಪಾಲ್ ನಾಯಕ್ ಮೆಚ್ಚುಗೆ.
ನಿಂಗುಗೌಡ ಅವರಿಗೆ ತುಂಬ ಹೃದಯದ ಧನ್ಯವಾದವನ್ನ ನಾನು ಹೇಳಲು ಇಷ್ಟಪಡ್ತೀನಿ.
ಯಾದಗಿರಿ ಜಿಲ್ಲೆ ಹುಣಸಗಿ ತಾಲೂಕಿನ ವಜ್ಜಲ್ ಗ್ರಾಮದಲ್ಲಿ ಇತ್ತೀಚಿನ ದಿನಗಳಲ್ಲಿ ಆರೋಗ್ಯ ಸಮಸ್ಯೆ ಎದುರಾದ್ರೆ ಯಾವ ಆಸ್ಪತ್ರೆಗೆ ಹೋಗಬೇಕು, ಎಲ್ಲಿ ಚಿಕಿತ್ಸೆ ಪಡಿಬೇಕು ಅನ್ನೋ ಆತಂಕ ಶುರುವಾಗಿಬಿಡುತ್ತೆ. ಅದರಲ್ಲೂ ಗರ್ಭಿಣಿಯರ ಸ್ಥಿತಿಯಂತೂ ಹೇಳೋದೇ ಬೇಡ. ಸರಿಯಾದ ಸಮಯಕ್ಕೆ ವಾಹನ ಸಿಗದಿದ್ರೆ ಅನುಭವಿಸುವ ಸಂಕಷ್ಟ ಅಷ್ಟಿಷ್ಟಲ್ಲವೇ ಅಲ್ಲ. ಇದೆಲ್ಲವನ್ನ ಮನಗಂಡು ಡಾಕ್ಟರ್ ನಿಂಗಣ್ಣ ಬಿ ಭಂಟನೂರು ವಿನೂತನ ಆಲೋಚನೆ ಮಾಡಿದ್ರು. ಇವರ ಜೊತೆಗೆ ಹೆಜ್ಜೆ ಹಾಕಿ ನಿಂಗನಗೌಡ ಎಸ್ ಲಿಂಗದಹಳ್ಳಿ ಬಡ ಕುಟುಂಬಗಳಿಗೆ ಉಚಿತ ಆರೋಗ್ಯ ಸೇವೆ ನೀಡ್ತಿದ್ದಾರೆ. ಅದು ಕೂಡ ಗರ್ಭಿಣಿಯರಿಗೆ ಉಚಿತ ವಾಹನ ಸೌಕರ್ಯ ನೀಡುವ ಮೂಲಕ ಮಮತಾಮಯಿ ಎನಿಸಿಕೊಂಡಿದ್ದಾರೆ. ಇವರ ಕಾರ್ಯಕ್ಕೆ ಖುದ್ದು ಶಾಸಕ ರಾಜಾ ವೇಣುಗೋಪಾಲ್ ನಾಯಕ ಮೆಚ್ಚುಗೆ ಸೂಚಿಸಿ ಸನ್ಮಾನಿಸಿದರು.
ನಿಂಗುಗೌಡ ಅವರಿಗೆ ತುಂಬ ಹೃದಯದ ಧನ್ಯವಾದವನ್ನ ನಾನು ಹೇಳಲು ಇಷ್ಟಪಡ್ತೀನಿ. ನಾನು ನನ್ನ ಸುರಪುರ ಮತಕ್ಷೇತ್ರದಲ್ಲಿ ನಿಂಗುಗೌಡ ಅಂತ ನಮ್ಮ ಕಾರ್ಯಕರ್ತ ಇರಬೇಕು ಅನ್ನೋ ಒಂದು ಆಸೆ ನನಗಾಗ್ತದೆ. ಯಾಕಂತ ಹೇಳಿದ್ರೆ ಅವರು ವೈಯಕ್ತಿಕವಾಗಿ ಈ ಒಂದು 400 ಕುಟುಂಬಕ್ಕೆ ಏನು ಇವತ್ತಿನ ದವಸ ಧಾನ್ಯಗಳು ಅವ್ರಿಗೆ ಕುಟುಂಬಕ್ಕೆ ಸಹಾಯ ಆಗಲಿ ಅಂತ ಹೇಳ್ಬಿಟ್ಟು ಮಾಡ್ಯಾರ. ಅದಕ್ಕೆ ಬಹಳಷ್ಟು ಕೃತಜ್ಞತೆಯನ್ನ ನಾನು ಇವತ್ತಿನ ದಿವಸ ಹೇಳಲು ಇಷ್ಟಪಡ್ತೀನಿ. ಒಂದು ವರ್ಷ ಅವರು ಹಂಚ್ಯಾರ. 60 ಕುಟುಂಬಕ್ಕೆ ಇವತ್ತಿನ ದಿವಸ ಒಂದು ವರ್ಷ ಉಚಿತ ಆರೋಗ್ಯ ಭಾಗ್ಯವನ್ನ ಕೊಡ್ಬೇಕಂತೇಳಿ ಅವರು ನಿರ್ಧಾರ ಮಾಡ್ಯಾರ. ಯಾವ ರೀತಿ ಅವರು ವಜ್ಜಲ್ ಗ್ರಾಮದವರಿಗೆ ಈ ಒಂದು ಭಾಗ್ಯಗಳು ಕೊಡ್ತಾ ಬಂದಾರ. ನನ್ನ ಆಸೆ ಏನಂತ ಹೇಳಿದ್ರೆ ಅವ್ರಿಗೂ ಸಹಿತ ಒಳ್ಳೆಯ ಆಶೀರ್ವಾದ ಮತ್ತು ಅವ್ರಿಗೆ ಮುಂದಿನ ದಿವಸದಲ್ಲಿ ಇನ್ನೂ ಹೆಚ್ಚು ಬೆಳೀಲಿ, ಅವ್ರಿಗೆ ದೇವರ ಆಶೀರ್ವಾದ ಕೊಟ್ಟು ಯಾವ ರೀತಿ ತಮಗೆ ದವಸ ಧಾನ್ಯ ಕೊಡೋದಕ್ಕೋಸ್ಕರ ಮುಂದಾಗ್ಯಾರ, ಅದೇ ರೀತಿ ದೇವರು ಸಹಿತ ಅವ್ರಿಗೆ ಇಂಥ ಹಲವಾರು ಅಭಿವೃದ್ಧಿ ಅವ್ರಿಗೆ ಸಿಗ್ಲಿ ಅನ್ನೋ ಒಂದು ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲು ಇಷ್ಟಪಡ್ತೀನಿ. ಬಹಳಷ್ಟು ಹೆಮ್ಮೆ ಅನಿಸ್ತದ ನಮ್ಮ ಸುರಪುರಿನ ಮತಕ್ಷೇತ್ರದಲ್ಲಿ ನಿಂಗುಗೌಡ ಅಂತವರು ಇರೋದು.
ವಜ್ಜಲ ಗ್ರಾಮದಲ್ಲಿ ಹೊಸ ಭರವಸೆ ಮೂಡಿಸಿದ್ದಾರೆ. ಇಂತಹದೊಂದು ಆಲೋಚನೆಗೆ ಬೆನ್ನೆಲುಬಾಗಿ ಪ್ರೋತ್ಸಾಹ ನೀಡಿದವರು ಶರಣಗೌಡ ಎಸ್ ಮಾಲಿ ಪಾಟೀಲ್. ಇವರ ನೇತೃತ್ವದಲ್ಲಿ ನಿಂಗನಗೌಡ ಎಸ್ ಲಿಂಗದಹಳ್ಳಿ ಉಚಿತ ಆರೋಗ್ಯ ಸೇವೆಯನ್ನ ಗ್ರಾಮೀಣ ಭಾಗದಲ್ಲಿ ಮುನ್ನಡೆಸಿಕೊಂಡು ಬರ್ತಿದ್ದಾರೆ. ಅಗತ್ಯವಿದ್ದವರಿಗೆ ಉಚಿತ ಫುಡ್ ಕಿಟ್ ನೀಡ್ತಾ ಬಂದಿದ್ದಾರೆ. ಇದೀಗ ಈ ಸೇವಾ ಕಾರ್ಯಕ್ಕೆ ವರ್ಷದ ಸಂಭ್ರಮ. ಸೇವೆಯ ಹಾದಿಯಲ್ಲಿ ಆರೋಗ್ಯದ ಹಬ್ಬಕ್ಕೆ ವ್ಯಾಪಕ ಮೆಚ್ಚುಗೆ ವ್ಯಕ್ತವಾಗ್ತಾ ಇದೆ. ಗ್ರಾಮೀಣ ಭಾಗದ ಮಹಿಳೆಯರು ಈ ಕಾರ್ಯಕ್ಕೆ ಮನದುಂಬಿ ಹಾರೈಸುತ್ತಿದ್ದಾರೆ.
ಅಕ್ಕಿ ಗೋಧಿ ಹೊಲ ಇಲ್ದವ್ರಿಗೆ ಕೊಟ್ಟಾರ್ರಿ. ಇಷ್ಟು ದಿನ ಯಾರು ಸಹಾಯ ಮಾಡಿಲ್ರಿ ನಮ್ಗೆ. ಓಟ್ ಹಾಕಿ ಬರ್ತಾರ್ರಿ, ಆಮೇಲೆ ಯಾರು ಕೇಳಿಲ್ರಿ. ಅವ್ರಾದ್ರೆ ನಮಗೆ ಮನೆ ಮನೆ ಬಂದು ಗೇಸಿ ಅಕ್ಕಿ ಒಯ್ರಿ ಗೋಧಿ ಒಯ್ರಿ ಅಂತ ಹೇಳ್ಯಾರ್ರಿ, ಕೊಟ್ಟಾರ್ರಿ. ಅದನ್ನ ಊಟ ಮಾಡೀವ್ರಿ ನಾವು. ಅವ್ರಿಗೆ ಫಸ್ಟ್ ಒಳ್ಳೇದಾಗಲ್ರಿ, ಆಮೇಲೆ ನಮಗೆ ಒಳ್ಳೇದು ಮಾಡ್ರಿ ಸಾಕ್ರಿ. ನಮ್ಗೆ ಅಕ್ಕಿ ಜೋಳ ಕೊಟ್ಟಾರ್ರಿ, ಮನೆ ಮನೆ ಬಂದು ಕೇಳ್ತಾರ್ರಿ ಏನು ತೊಂದ್ರೆ ಅದ ಏನಿಲ್ಲ ಅಂತೇಳಿ.
ಗೌಡ್ರು.
ಇನ್ನು ಮುಂದೆ ಮಾಡ್ತಾರ್ರಿ ಅವ್ರಿಗೆ ಒಳ್ಳೇದಾದ್ಮೇಲೆ ರೀ.
ಈ ತರ ಯಾರು ಊರಾಗ ಮಾಡ್ತಾರ ನಮ್?
ಇಲ್ರಿ ಸರ್, ಯಾರು ಮಾಡಿಲ್ರಿ.
ಯಾರು ಸಹಾಯ ಮಾಡಿಲ್ರಿ ನಮ್ಗೆ.
ಇಷ್ಟೇ ಸಹಾಯ ಮಾಡಿದ್ರೆ ಸಾಕ್ರಿ ನಮ್ಗೆ, ಏನು ಹೆಚ್ಚಿಗೆ ಏನು ಬ್ಯಾಡ್ರಿ ಸರ್ ನಮ್ಗೆ.
ಜೋಳ ಕೊಟ್ಟಾರ್ರಿ, ಅಕ್ಕಿ ಕೊಟ್ಟಾರ್ರಿ, ಗೋಧಿ ಕೊಟ್ಟಾರ್ರಿ, ಸಜ್ಜಿನೂ ಕೊಟ್ಟಾರ, 1 ಕೆಜಿ ಸಕ್ರೆ ಕೊಟ್ಟಾರ್ರಿ, ಎಲ್ಲ ಸಹಾಯ ಮಾಡ್ಯಾರ.
ಸಕ್ರಿನೂ ಕೊಟ್ಟ
ಅಂದ್ರೆ ಎಷ್ಟೆಷ್ಟು ಕೊಡ್ತಾರ ಮತ್ತೆ ತಿಂಗಳ ತಿಂಗಳ?
5-5 ಕೆಜಿ ಕೊಟ್ಟಾರ.
ತಿಂಗಳ ತಿಂಗಳ ಅಂದ್ರೆ ಯಾವ್ಯಾವ ತರ ಕೊಡ್ತಾರ ಈ ತರ?
ಒಂದು ತಿಂಗಳು ಜೋಳ ಕೊಟ್ಟಾರ, ಒಂದು ತಿಂಗಳು ಅಕ್ಕಿ ಕೊಟ್ಟಾರ್ರಿ, ಒಂದು ತಿಂಗಳು ಗೋಧಿ ಕೊಟ್ಟಾರ್ರಿ, ಒಂದು ತಿಂಗಳು ಸಜ್ಜಿ ಕೊಟ್ಟಾರ್ರಿ, ಸಕ್ರೆ ಕೊಟ್ಟಾರ್ರಿ, ಎಲ್ಲ ಹೆಲ್ಪ್ ಮಾಡ್ಯಾರ ನೋಡಿ.
ಈ ತರ ಯಾರು ಮುಂದೆ ಬಂದಾರ ನಮ್?
ಯಾರು ಕೊಟ್ಟಿಲ್ರಿ, ಎಲ್ಲಿ ಕೊಟ್ಟಿಲ್ರಿ, ಇಲ್ಲಿ ಬೇಕಾದ್ರೆ ಹೆಲ್ಪ್ ಆಗ್ಯಾರ.
ಎಲ್ಲಿ ಮಾಡಿಲ್ರಿ, ಯಾರು ಯಾರು ಮಾಡಿಲ್ಲ.
ನಿಂಗನಗೌಡ ಎಸ್ ಲಿಂಗದಹಳ್ಳಿ ಯಾದಗಿರಿ ಜಿಲ್ಲೆ ಹುಣಸಗಿ ತಾಲೂಕಿನ ವಜ್ಜಲ್ ಗ್ರಾಮದಲ್ಲಿ ಲಾಭ ನಷ್ಟದ ಬಗ್ಗೆಯೇ ಯೋಚಿಸೋ ಈ ದಿನಗಳಲ್ಲಿ ನಿಂಗನಗೌಡ ಎಸ್ ಲಿಂಗದಹಳ್ಳಿ ವಜ್ಜಲ್ ಟು ಗಂಗಾವತಿವರೆಗೆ ಕಾರಿನ ಸೇವೆ ನೀಡಿದ್ದಾರೆ. ಕೇವಲ ಒಂದೇ ಊರಿಗಷ್ಟೇ ಅಲ್ಲ, ಅಗತ್ಯವಿರೋ ಗರ್ಭಿಣಿಯರಿಗೆ ಹಾಗೂ ತುರ್ತು ಅಪಘಾತ ಉಚಿತ ಸೇವೆ ನೀಡ್ತಾ ಬಂದಿದ್ದಾರೆ. ಚೆನ್ನೈ ಟು ವಿಜಯಪುರ, ವಜ್ಜಲ್ ಟು ಸುರಪುರ ಉಚಿತ ವಾಹನ ಸೇವೆ ಮಾಡಿದ್ದಾರೆ. ವಜ್ಜಲ್ದಿಂದ ಶಹಾಪುರದವರೆಗೆ ಕಾರಿನಲ್ಲಿ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿದ್ದಾರೆ. ಗರ್ಭಿಣಿಯರಿಗೆ ತುರ್ತು ಆಸ್ಪತ್ರೆಗೆ ದಾಖಲಿಸಲು ವಜ್ಜಲ್ದಿಂದ ರಾಯಚೂರಿಗೆ ಉಚಿತ ಸೇವೆ ನೀಡಿದ್ದಾರೆ. ಹೀಗೆ ಸೇವೆಯ ಹಾದಿಯಲ್ಲಿ ಆರೋಗ್ಯ ಹಬ್ಬ ಮುನ್ನಡೆಸಿಕೊಂಡು ಬರ್ತಿದ್ದಾರೆ.
ನಮ್ಮ ಗ್ರಾಮಕ್ಕೆ ಒಂದು ದೊಡ್ಡ ಕೊಡುಗೆಯನ್ನು ನೀಡಿದ್ದಾರೆ, ದೊಡ್ಡ ಸೇವೆಯನ್ನು ಮಾಡಿದ್ದಾರೆ. ಸುಮಾರು 400ಕ್ಕಿಂತ ಹೆಚ್ಚಿನ ಒಂದು ಕಡು ಬಡ ಕುಟುಂಬಕ್ಕಾಗಿ, ಯಾಕಂದ್ರೆ ಶ್ರೀಮಂತರೆಲ್ಲ ಕಡು ಬಡವರು ಏನಿದ್ದಾರೆ, ಕಡು ಬಡವ ಕುಟುಂಬದವರಿಗೆ ಪ್ರತಿ ತಿಂಗಳು 5 ಕೆಜಿ ಅಕ್ಕಿಯನ್ನು ಉಚಿತವಾಗಿ 1 ವರ್ಷಗಳ ಕಾಲ ಈ ಒಂದು ಕಾರ್ಯಕ್ರಮವನ್ನು ಕೊಟ್ಟು ಈ ನಮ್ಮ ಗ್ರಾಮದ ಎಷ್ಟೋ ಒಂದು ಕುಟುಂಬಗಳಿಗೆ ಅನುಕೂಲ ನೀಡಿದಂಥ ನಮ್ಮ ನಿಂಗಣ್ಣ ನಿಂಗದಳ್ಳಿ ಅವರಿಗೆ ನಾನು ಗ್ರಾಮದ ಪರವಾಗಿ ನಾನು ವೈಯಕ್ತಿಕವಾಗಿ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಕಡು ಬಡವ ಕುಟುಂಬಗಳನ್ನು ಆಯ್ಕೆ ಮಾಡಿ ಅವರಿಗೆ ಉಚಿತವಾಗಿ ಆರೋಗ್ಯ ಸೇವೆಯನ್ನು ನೀಡಬೇಕಂತ ತಿಳಿದು ಅವರು ಒಂದು ಕಾರ್ಡ್ಗಳನ್ನು ಮಾಡಿದ್ದಾರೆ. ಯಾರು ಬಡ ಕುಟುಂಬದವರಾದ್ರೆ ಆ ಒಂದು ಕಾರ್ಡ್ ಪ್ರಿಂಟ್ ಮಾಡಿ ಅವ್ರಿಗೆ ಫೋಟೋ ಹಚ್ಚಿ ಮುಂದೆ ಅವ್ರಿಗೆ ಯಾವುದೇ ಒಂದು ಆರೋಗ್ಯದ ಸಮಸ್ಯೆ ಇದ್ರೂ ಅವರಿಗೆ ಒಂದು ಟ್ರೀಟ್ಮೆಂಟ್ ಕೊಡೋದಿರ್ಬೋದು. ಇವತ್ತು ಅವರಿಗೆ ಔಷಧ ಉಪಕರಣ ಇರ್ಬೋದು, ಮುಂದಿನ ಯಾವುದೇ ಒಂದು ಆರೋಗ್ಯ ದೃಷ್ಟಿಯಿಂದ ಎಲ್ಲ ಕೆಲಸಗಳನ್ನು ಮಾಡಿಕೊಡ್ತೇವೆ ಅಂತ ತಕ್ಷಣ ಅವರಿಗೆ ಇಬ್ಬರು ಕೂಡ ಕೊಡಿದರೆ ಅವರಿಗೆ ನಾನು ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ನಮಗೆ ಸರ್ಕಾರದಿಂದ ಸಿಗ್ತಕ್ಕಂಥ ಸೌಲಭ್ಯ ಇಲ್ಲೇ ನಮ್ಮ ಗ್ರಾಮದವರೇ ಕೊಡ್ತಾರೆ. ಸರ್ಕಾರ ಸೌಲಭ್ಯಕ್ಕೆ ನಾವು ಕೈ ಚಾಚೋದು ಬೇಕಲ್ಲ. ಅಂತ ಒಂದು ಕೆಲಸ ನಮ್ಮ ಗ್ರಾಮದವರು ಮಾಡೋದು ನಮ್ಗೆ ಭಾಳ ಹೆಮ್ಮೆ ಅನಿಸ್ತದೆ. ಈ ಕೆಲಸ ಅವರಲ್ಲ, ಎಲ್ಲರೂ ಒಂದೊಂದು ಆಯ್ಕೆ ಮಾಡಿಕೊಂಡ್ರು ಕೆಲಸ ಮಾಡಿದ್ರೆ ಭಾಳ ಅನುಕೂಲ ಆಗ್ತದೆ. ಎಲ್ಲದಕ್ಕೂ ನಾವು ಸರ್ಕಾರ ಕೈ ಚಾಚಿ ಸರ್ಕಾರ ಎಷ್ಟೊಂದು ಸಹಾಯ ಮಾಡ್ಲಿಕ್ಕಾಗ್ತದೆ. ಒಂದು ಒಳ್ಳೆ ಕೆಲಸ ಮಾಡಿದ್ರೆ ನಾವೆಲ್ಲ ಬೆಂಚ್ ಹಪ್ಪಿಸ್ಬೇಕಾಗ್ತದೆ.
ಇಂತಹದ್ದೊಂದು ಸೇವೆ ಮಾಡ್ತಾ ಜನಸೇವಕ ಅನ್ನಿಸ್ಕೊಂಡಿದ್ದಾರೆ. ಮೊದಲ ವರ್ಷ ವಜ್ಜಲ್ ಗ್ರಾಮದ ಗರ್ಭಿಣಿಯರು, ಮಹಿಳೆಯರು, ಆರೋಗ್ಯ ಸಮಸ್ಯೆ ಇದ್ದವರಿಗೆ ಕಾರು ಉಚಿತ ಸೇವೆ ನೀಡಿದ್ರು.
ಏನು ಹೆಲ್ಪ್ ಬೇಕಾದ ಹೆಲ್ಪ್ ಮಾಡೀವ್ರಿ. ಒಂದು ವರ್ಷ ಕಾರ್ ಫ್ರೀ ಬಿಟ್ಟಿವಿ. ಹೆರಿಗೆ ಹಾಸ್ಪಿಟಲ್, ಹೆರಿಗೆ ಆಗಲಿ, ತುರ್ತು ಅಪಘಾತ ಆಗಲಿ, ಕಣ್ಣು ಆಪ್ರೇಷನ್ಕಾಗಲಿ ಒಂದು ವರ್ಷ ಉಚಿತ ಕಾರ್ ಬಿಟ್ಟಿದ್ದೇನೆ. ಮತ್ತು ನೆಕ್ಸ್ಟ್ ಇಯರ್ಸ್ ಸುಮಾರು 400 ಜನಕ್ಕೂ ಬಡ ಕುಟುಂಬಗಳಿಗೆ ಅವರಿಗೆ ಬೇಕಾದಂಥದ್ದು ಅಕ್ಕಿ ಆಗಿರ್ಬೋದು, ಜೋಳ ಆಗಿರ್ಬೋದು, ಗೋಧಿ ಆಗಿರ್ಬೋದು, ಸಕ್ಕರೆ ಆಗಿರ್ಬೋದು, ಅವ್ರಿಗೆ ಅನುಕೂಲತೆ ಏನು ಬೇಕಾದ 400 ಜನಕ್ಕೂ ಒಂದು ತಲಾ ಒಂದು ಕುಟುಂಬಕ್ಕೆ 5 ಕೆಜಿ ಅಂತೆ ಪ್ರತಿ ತಿಂಗಳು 400 ಕುಟುಂಬಗಳಿಗೆ ಆಹಾರ ವಿತರಣೆ ದಾನ ಮಾಡಿದ್ದೀನಿ ಸರ್ ನಾನು. ಪಾಪ ಅವರು ಆದ್ರೂ ನಮ್ಮ ಬಗ್ಗೆದಾಗ ಒಳ್ಳೆ ಗೌರವ ಇದೆ, ಆ ಥರ ಅಂತಿಲ್ಲ. ಅವರಿಗೆ ದಾನ ಮಾಡೋದ್ರಲ್ಲಿಂತ ಬಡವರಿಗೆ ನಾವು ದಾನ ಮಾಡೋದ್ರಿಂದ ನನಗೆ ಒಂಥರ ಖುಷಿ ಅನಿಸುತ್ತೆ. ಆ ಒಂದು ಉದ್ದೇಶ ಬಿಟ್ಟರೆ ಬೇರೆ ಏನು ಉದ್ದೇಶ ಇಲ್ಲ. ಅವು ಜನರೆಲ್ಲ ಸುಮಾರಾಗಿ ಮಾತಾಡ್ತಾರೆ, ಯಾವ ಎಲೆಕ್ಷನ್ ನಿಂದಿರ್ತಂತೋ ಎಲೆಕ್ಷನ್ಗೆ ಇದು ಮಾಡ್ತಂತೋ ಅಂತ. ಅದನ್ನೆಲ್ಲ ನಾವು ತಲೆ ಕೆಡ್ಸ್ಕೊಳ್ಳಲ್ಲ. ನಮ್ಮ ಜನರು ಹೆಂಗದಾರಪ್ಪ ಊರಲ್ಲಿ ಅಂತಂದ್ರೆ ಒಳ್ಳೇದು ಮಾಡಿದ್ರು ಬೈತಾರೆ, ಕೆಟ್ಟದ್ ಮಾಡಿದ್ರು ಬೈತಾರೆ. ಅದನ್ನ ನಾವೆಲ್ಲ ವಿಚಾರ ಮಾಡಲ್ಲ. ನಮ್ಗೇನು ಬಡವ್ರಿಗೆ ಒಂದು ಹೆಲ್ಪ್ ಮಾಡ್ಬೇಕನ್ನೋದು ಒಂದು ಉದ್ದೇಶ, ಹೆಲ್ಪ್ ಮಾಡ್ತೀವಿ. ನಿಜವಾಗ್ಲೂ ನಮ್ಮ ಮ್ಯಾಗನ ಅವ್ರಿಗೆ ಒಳ್ಳೆ ಗೌರವ ಇದೆ, ಅವ್ರ ಮೇಲೆ ನಮ್ಗೆ ಒಳ್ಳೆ ಗೌರವ ಇದೆ. ಅವರಿಗೆ ಬಡವ್ರಿಗೆ ಸಹಾಯ ಮಾಡೋದಂದ್ರೆ ಒಟ್ಟಾರೆ ಹೇಳ್ಬೇಕಂದ್ರೆ ಬಡವ್ರಿಗೆ ಸಹಾಯ ಮಾಡೋದಂದ್ರೆ ನಮ್ಗೆ ತುಂಬಾ ಇಷ್ಟ.
ಇನ್ನು ಎರಡನೇ ವರ್ಷ ಗ್ರಾಮದಲ್ಲಿ ಪ್ರತಿ ಕುಟುಂಬಕ್ಕೆ 5 ಕೆಜಿ ಅಕ್ಕಿ, ಜೋಳ, ಸಜ್ಜೆ, ಸಕ್ಕರೆ, ಗೋಧಿ ಕಾಳು, ಕಡಿ ಕಿಟ್ ನೀಡುವ ಮೂಲಕ ಅನ್ನದಾತ ಅನಿಸ್ಕೊಂಡ್ರು. ಇದೀಗ ಮೂರನೇ ವರ್ಷದ ಸಂಭ್ರಮದಲ್ಲಿ ಆರೋಗ್ಯ ಸಮಸ್ಯೆಗೆ ಮನೆ ಮನೆಗೆ ಡಾಕ್ಟರ್ ಸೇವೆ ವಿಸ್ತರಿಸಿದ್ದಾರೆ. ಹೀಗೆ ವಿನೂತನ ಕಾರ್ಯದ ಮೂಲಕ ಸೈ ಅನಿಸ್ಕೊಂಡಿದ್ದಾರೆ. ಇವರ ಜನಪರ ಕಾಳಜಿ, ಸಮಾಜಮುಖಿ ಸೇವೆಗೆ ವ್ಯಾಪಕ ಮೆಚ್ಚುಗೆ ವ್ಯಕ್ತವಾಗ್ತಾ ಇದೆ.
ಬಡವರ ತಂದೆ ನಿಂಗಣ್ಣ ಎಲ್ಲರಿಗೆ ಬಡವರಿಗೆ ಸೇವೆ ಮಾಡುತ್ತಾ ಬರುತ್ತಿದ್ದಾರೆ. ಬಡವರ ತಂದೆ ಎಂದರೆ ತಪ್ಪಾಗದು. ಎಲ್ಲರೂ ಬಡವರೇ ಇದ್ದಾರೆ, ಆದರೂ ಶ್ರೀಮಂತರು ಇದ್ದಾರೆ. ಯಾರು ಬಡವರಿಗೆ ಸಹಾಯ ಮಾಡಕ್ಕೆ ಮುಂದೆ ಬಂದಿಲ್ಲ. ಹೋದ ವರ್ಷ ಕಾರ್ ಬಿಟ್ಟಿದ್ದರು ಎಲ್ಲ ಮಹಿಳೆಯರಿಗೆ ಬಾಣೆತನಕ್ಕೆ ಎಲ್ಲದನ್ನು ಸವಲತ್ತು ಮಾಡಿದ್ದಾರೆ. ಈ ವರ್ಷ ಏನೈತಿ, ಎಲ್ಲರಿಗೆ ಜೋಳ, ಅಕ್ಕಿ, ಗೋಧಿ, ಸಜ್ಜಿ ಎಲ್ಲನೂ ಸವಲತ್ತು ಮಾಡಿದ್ದಾರೆ. ಎಲ್ಲ ಒಂದು ಈಗ ಮತ್ತೆ ಈ ವರ್ಷ ಏನ್ ಮಾಡಿದ್ದಾರೆ, ಮಹಿಳೆಯರಿಗೆ ಮುದುಕರಿಗೆ ದವಾಖಾನೆಯನ್ನು ಫ್ರೀಯನ್ನು ಮಾಡುತ್ತಿದ್ದಾರೆ. ಮತ್ತೆ ಒಂದು ಎಲ್ಲನೂ ಸವಲತ್ತನ್ನು ಮಾಡಿಕೊಡುತ್ತಿದ್ದಾರೆ. ಎಲ್ಲದನ್ನು ಬಡವರಿಗೆ ತಂದೆಯಾಗಿದ್ದಾರೆ ಅನ್ನೋದಕ್ಕೆ ತಪ್ಪಾಗದು. ತಿಂಗಳ ತಿಂಗಳನ್ನು ಎಲ್ಲರೂ ಪ್ರತಿಯೊಬ್ಬರಿಗೂ ಯಾರಿಗೂ ತಪ್ಸಿಲ್ರಿ, ಎಲ್ಲರಿಗೂ ತಿಂಗಳ ತಿಂಗಳ ಕೊಡ್ತಿದ್ದಾರೆ.
ಏನೇನು ಕೊಡ್ತಾರೆ ತಿಂಗಳ?
ಅಕ್ಕಿ, ಗೋಧಿ, ಜೋಳ, ಸಜ್ಜಿ ಸಕ್ರಿ ದರ ಒಂದೂನ ರೀ. ಹೋದ ವರ್ಷ ಏನೈತಿ, ಎಲ್ಲ ಬಾಣತಿಯನರಿಗೆ ಕಾರು ಫ್ರೀ ಬಿಟ್ಟಿದ್ದಾರೆ ಎಲ್ಲರಿಗೆ ದವಾಖಾನಿಗೆ. ಈ ವರ್ಷ ಏನ್ ಮಾಡ್ಯಾರಿ, ಎಲ್ಲ ಮುದುಕರಿಗೆ ಆಯ್ತು, ಎಲ್ಲರಿಗೆ ಆಯ್ತು, ಈಗ ದವಾಖಾನಿ ಫ್ರೀ ಇಟ್ಟಿದ್ದಾರೆ ಎಲ್ಲರಿಗೆ. ಅವರಿಗೆ ಒಳ್ಳೇದೇ ಬಯಸ್ತೀವ್ರಿ. ಎಲ್ಲರಿಗೂ ಬಡವ್ರಿಗೆ ತಂದಿರಿ ಅವರು, ಅವ್ರಿಗೆಲ್ಲರೂ ನಮ್ಗೆ ತಂದೆಯಾಗೆ ನಿಂತಿದ್ದಾರೆ. ಅವ್ರಿಗೆ ಒಳ್ಳೇದಲ್ಲ ಅಂತ ಬಯಸ್ತೀವ್ರಿ ಎಲ್ಲರೂ ನಾವು.
News24 Bharat, Yadgir.